ಜಮಖಂಡಿ ತಾಲೂಕಿನ ಸಮಸ್ತ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ನಗರದ ದೇಸಾಯಿ ವೃತ್ತದಲ್ಲಿ ಇಂದು ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಮತ್ತು ವಕೀಲರು ಸೇರಿಕೊಂಡು ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡಿ ಅವರ ಪ್ರತಿಮೆ ದಹನ ಮಾಡುವುದರ ಮುಖೇನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಗೃಹ ಸಚಿವ ಶ್ರೀ ಅಮಿತ್ ಶಾ ಅವರ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿರುದ್ಧ ಕೇಂದ್ರ ಗೃಹ ಸಚಿವ ಶ್ರೀ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ದಿನಾಂಕ 17-12-2024ರಂದು ನಡೆದ ಅವಮಾನಕರ ಹೇಳಿಕೆ ಖಂಡನೀಯ. ಶ್ರೀ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಹೆಸರನ್ನ ಉಚ್ಚರಿಸುವುದು ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಹೆಸರನ್ನ ಉಚ್ಚರಿಸುವ ಬದಲು ದೇವರ ಹೆಸರನ್ನ ಉಚ್ಚರಿಸಿದ್ರೆ 7 ಜನ್ಮಗಳವರೆಗೂ ಸ್ವರ್ಗವನ್ನ ಪಡೆಯಬಹುದಾಗಿದೆ ಎಂಬ ಅವಮಾನಕರ ಹೇಳಿಕೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತೀಯ ಪ್ರಜಾಪ್ರಭುತ್ವ, ಸಮಾನತೆ ಮತ್ತು ನ್ಯಾಯದ ಸಿದ್ಧಾಂತಗಳಿಗೆ ಅಡಿಪಾಯ ಇಟ್ಟ ಮಹಾನ್ ನಾಯಕರಾಗಿದ್ದಾರೆ. ಅವರ ಹೆಸರು ಮಾತ್ರವಲ್ಲ, ಅವರ ಆದರ್ಶಗಳು ಮತ್ತು ಅವರ ಕೃತಿಗಳು ಕೋಟ್ಯಾಂತರ ಭಾರತೀಯರಿಗೆ ಸ್ಫೂರ್ತಿಯಾಗಿದೆ. ಅಮಿತ್ ಶಾ ಅವರ ಈ ಹೇಳಿಕೆ ದೇಶದ ಸಂವಿಧಾನದ ಅಡಿಪಾಯವನ್ನ ದೂಷಿಸುತ್ತೆ ಮತ್ತು ಸಮಾಜದ ಹೀನ ವರ್ಗಗಳ ಭಾವನೆಗೆ ತೀವ್ರ ಹೊಡೆತ ಕೊಡುತ್ತೆ. ಇಂತಹ ಪ್ರಜಾಪ್ರಭುತ್ವದ ವಿರುದ್ಧವಾದ, ಸಮಾನತೆಗೆ ವಿರುದ್ಧವಾದ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವಕ್ಕೆ ಅವಮಾನವಾದ ಹೇಳಿಕೆ ಕೊಟ್ಟ ವ್ಯಕ್ತಿ ಗೃಹ ಸಚಿವರ ಸ್ಥಾನಕ್ಕೆ ತಕ್ಕವನಲ್ಲ. ಆದ್ದರಿಂದ ಈ ವಿಷಯದಲ್ಲಿ ತಕ್ಷಣ ಕ್ರಮ ಕೈಗೊಂಡು ಶ್ರೀ ಅಮಿತ್ ಶಾ ಅವರ ರಾಜೀನಾಮೆಯನ್ನ ಕೊಡುವಂತೆ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒತ್ತಾಯಿಸಿ ಜಮಖಂಡಿ ಉಪವಿಭಾಗದ ಅಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿಯನ್ನ ತಹಸೀಲ್ದಾರ್ ಅವರಿಗೆ ನೀಡಿದರು.
ನಮ್ಗೆ ಅವಶ್ಯಕತೆ ಇಲ್ಲ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲ್ರೆಡಿ ನಮಗೆ ಸ್ವರ್ಗದಾಗ ಇಟ್ಟಾರ. ನಿಮ್ ಮನುಸ್ಮೃತಿದಾಗ ನಾವು ಹೋಗಿದ್ದೀವಿ ಅಂದ್ರ ಆಲ್ರೆಡಿ ನಾವು ನರಕದಾಗ ಇದ್ದೀವಿ. ಆ ನರಕದಿಂದ ಎಬ್ಸ್ಕೊಂಡ್ ಬಂದ ಸ್ವರ್ಗದಾಗ ಇಟ್ಟಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಅಮಿತ್ ಶಾ ಅವರು ಬಾಯ್ ಬಾಯ್ ತಪ್ಪಿ ಅದನ್ನ ಮಾತಾಡಿಲ್ಲ. ಅವ್ರ ಮನುಷ್ಯ ಏನೈತೋ ಅದನ್ನೇ ಹೇಳ್ಯಾರ. ಅವ್ರದ್ದು ಯಾವಾಗ್ಲೂ ಒಂದೇ ಸಿದ್ಧಾಂತ ಐತಿ ಬಿಜೆಪಿ ಸರ್ಕಾರದ, ಯಾವಾಗ ಸಂವಿಧಾನ ತಿದ್ದುಪಡಿ ಮಾಡು, ಯಾವಾಗ ಸಂವಿಧಾನ ತೆಗೀನು ಅನ್ನೋ ಇದು ಒಂದ್ ಅಜೆಂಡಾದಾಗ ಅವರು ಅಧಿಕಾರಕ್ಕೆ ಬರತ್ತಾರ. ಅವ್ರ ಮನುಷ್ಯನಾಗ ಇದ್ದದನ್ನ ಅವ್ರ ಶಬ್ದ ರೂಪದಾಗ ಬಾಯಿ ಬಂದೈತಿ.
ಬೇಕೇ ಬೇಕು, ವಜಾಗೊಳಿಸಿ, ವಜಾಗೊಳಿಸಿ. ರಾಜೀನಾಮೆ ಪಡೆಯದ ನರೇಂದ್ರ ಮೋದಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಆದವ್ರ ಮನವಿ ಕೊಡ್ಬೋದು, ಏನೋ ಮಾಡ್ಬೋದು, ಅದು ಎಷ್ಟು ಸಕ್ಸಸ್ ಆಗುತ್ತೋ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನಾದ್ರೂ ಇವತ್ತು ಕ್ರೆಡಿಟ್ ಕೊಡ್ಬೇಕಂದ್ರೆ ಬರ್ತಕ್ಕಂತ ಚುನಾವಣೆ ಒಳಗ ಬಿಜೆಪಿ ವಿರುದ್ಧ ಮತ ಹಾಕಿ ಬಿಜೆಪಿಯನ್ನ ಗ್ರಾಮ ಪಂಚಾಯತಿ ಹಿಡಿದು ಸಂಸತ್ತಿನ ಚುನಾವಣೆವರೆಗೂ ಸೋಲಿಸಿದಾಗ ಮಾತ್ರ ಅಂಬೇಡ್ಕರ್ ಅವ್ರಿಗೆ ನಾವು ನಿಜವಾದ ಕ್ರೆಡಿಟ್ ಕೊಟ್ಟಂಗಾಗತ್ತೆ.
ಅಲ್ಲಿವರೆಗೂ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ. ಬಹುಶಃ ಸಾಹೇಬರು ಬರ್ತಾರೆ, ಮನವಿ ಕೊಡ್ತೀವಿ, ಇಷ್ಟ ಆಗತ್ತೆ ಹೊರತು ಚುನಾವಣೆ ಬಂದಾಗ ನೀವು ಏನಾದ್ರೂ ಬಿಜೆಪಿಗೆ ಮತ ಹಾಕಿದ್ರೆ ಅದು ಸಂವಿಧಾನ ವಿರೋಧಿ, ಸಂವಿಧಾನ ಬದಲಾವಣೆ ಏನು ಬದಲಾವಣೆ ಮಾಡ್ಲಿಕ್ಕೆ ನೀವು ಓಟ್ ಹಾಕಿದಂಗ ಆಗತ್ತ. ಅದಕ್ಕೆ ಬಿಜೆಪಿ ಸರ್ಕಾರವನ್ನ ನಮ್ಮ ಗ್ರಾಮ ಪಂಚಾಯತಿ ಹಿಡ್ಲಿಕ್ಕೆ ಕಿತ್ತು ಹೋಗದಾಗ ಮಾತ್ರ ನಾವು ಅಂಬೇಡ್ಕರ್ ಅವ್ರಿಗೆ ಒಂದು ಕ್ರೆಡಿಟ್ ಕೊಡ್ಲಿಕ್ಕೆ ಸಾಧ್ಯ ಐತೆ ಬಂಧುಗಳೇ, ಮತ್ತು ಏನು ಸಂವಿಧಾನ ಬಚಾವ್ ಮಾಡ್ಲಿಕ್ಕೆ ಸಾಧ್ಯ ಐತಿ. ಸೊ ಇಷ್ಟ ಹೇಳಿ, ಏನು ಸಂಸತ್ತಿನಲ್ಲಿ ಮಾತನಾಡ್ತಕ್ಕಂತ ಒಬ್ಬ ನಾಲಾಯಕ ಅಮಿತ್ ಶಾ ಏನು ಮಾನ್ಯ ನರೇಂದ್ರ ಮೋದಿ ಅವರನ್ನು ಖಂಡನೆ ಮಾಡ್ಬೇಕಾಗಿತ್ತು. ಏನು ದೇಶದ ಪ್ರಧಾನಮಂತ್ರಿಯಾಗಿ ಆತ ಖಂಡನೆ ಮಾಡ್ಲಿಲ್ಲ, ಸಮರ್ಥನೆ ಮಾಡ್ಕೊತಾನ. ಅವ ಒಬ್ಬ ಇಡಿಯಟ್. ಪ್ರಧಾನಮಂತ್ರಿ ಆಗಿರಿ ಖಂಡನೆ ಮಾಡೋ ಬದಲು ಸಮರ್ಥನೆ ಮಾಡ್ಕೊತಾನಲ್ಲ, it's a stupid nonsense English words. So ಇಷ್ಟು ಹೇಳಿ, ತಮ್ಗೆಲ್ಲ ಗೊತ್ತಿರುವಂಗ ಅವನನ್ನ ಈ ಕೇಂದ್ರ ಸಚಿವ ಸಂಪುಟದಿಂದ ಕೈ ಬಿಡ್ಬೇಕು, ಅವನನ್ನ ಅದನ್ನ ವಜಾಗೊಳಿಸಬೇಕು. ಕೂಡಲೇ ಮಾನ್ಯ ರಾಷ್ಟ್ರಪತಿಯವರು ಗಡಿಪಾರ್ ಮಾಡ್ಬೇಕು ಆತನನ್ನ ದೇಶದ. ಯಾಕಂದ್ರೆ ಆಲ್ರೆಡಿ ರಾಜ್ಯದಿಂದ ಗಡಿಪಾರ್ ಅದಾನ ಗುಂಡ. ಇನ್ನು ದೇಶದಿಂದ ಗಡಿಪಾರ ಆದಾಗ ಮಾತ್ರ ಈ ಭಾರತ ದೇಶ ಸುಶಿಕ್ತವಾಗಿ ಮತ್ತು ಸುಭದ್ರವಾಗಿರ್ಲಿಕ್ಕೆ ಸಾಧ್ಯ ಐತಿ. ಇಂಥವರನ್ನ ಬಿಟ್ಟಿದ್ದೆ ಆದ್ರೆ ಜಾತಿವಾದ, ಕೋಮುವಾದ, ಇನ್ನಷ್ಟು ದೇಶದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗ್ತಾವ. ದಲಿತರ ಒಂದು ತಾಳ್ಮೆಯನ್ನ ಏನು ಕೆಲಕಬೇಡ್ರಿ ಬಿಜೆಪಿ ಸರ್ಕಾರ. ಈಗಾಗಲೇ 1818 ಕೋರೆಗಾಂವ್ ಯುದ್ಧವನ್ನ ಮಾಡಿ ಕೇವಲ 500 ಇರ್ತಕ್ಕಂತ ಒಂದು ಪಡೆಯ 28,000 ಸೈನಿಕರನ್ನು ಸೋಲಿಸಿದ ಇತಿಹಾಸ ಐತಿ. ಒಂದು ವೇಳೆ ಸಂವಿಧಾನಕ್ಕೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಕ್ಕೆ ನೀವು ಬಂದ್ರೆ ಎರಡನೇ ಕೊರೆಗಾಂವ್ ಭಾರತ ದೇಶದಾಗ ಆಗತ್ತಂತ ಹೇಳ್ತಾ, ಮಾನ್ಯ ರಾಷ್ಟ್ರಪತಿ ಅವರನ್ನು ವಜಾಗೊಳಿಸಿ ಅವನ ಕೇಂದ್ರ ಅಮಿತ್ ಶಾನನ್ನ ವಜಾಗೊಳಿಸ್ಬೇಕಂತೇಳಿ ಈ ಮೂಲಕ ಆಗ್ರಹಿಸುತ್ತಾ, ನಮ್ಮ ಒಂದು ಹೋರಾಟದ ಬೆಂಬಲಕ್ಕೆ SDPI ಪಕ್ಷದವರು ಸಹ ಬಂದಿದ್ದಾರೆ. ಅವರು.